ಮುನಿಯಪ್ಪ ಅವರು ತೋರಿಸಿ ಅಂದ್ರೆ ಜಾಗ ತೋರಿಸಿಲ್ಲ, ಹಾಗಾಗಿ ಅದು ಇನ್ನು ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ ಅಂತ ಆ ರೀತಿ ಹೇಳ್ತಿದ್ದಾರೆ.
ಕ್ಯಾನ್ಸಲ್ ಆಯ್ತು ಅಂತ
ಅದು ಕ್ಯಾನ್ಸಲ್ ಆಗಿಲ್ಲ, ಅದು ಇದೆ. 1200 ಎಕರೆ ಅವ್ರಿಗೆ ಬರೆದು ಕೊಟ್ಟಿದ್ದೀವಿ MOU ಮೊದಲು. ಆಗ ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ರು, ದಿನೇಶ್ ತ್ರಿವೇದಿ ರೈಲ್ವೆ ಮಂತ್ರಿ, ನಾನು ರೈಲ್ವೆ ರಾಜ್ಯ ಮಂತ್ರಿ. ಒಂದು MOU ಮಾಡಿ 1200 ಎಕರೆ ಕೋಲಾರದ್ದು ಇದೆ ಜಮೀನು, ಶ್ರೀನಿವಾಸಪುರದ್ದು ಸೇರಿ ಸರ್ಕಾರದ 500 ಎಕರೆ ಇದೆ, ಇನ್ನು 700 ಎಕರೆ ರೈತರದ್ದು. ಅದರದ್ದು ನಾನೇ 2-3 ಸಾರಿ ಸೋಮಣ್ಣನ ಭೇಟಿಯಾಗಿ ಹೇಳಿದ್ದೀನಿ, ಆ ದಾಖಲೆಗಳು ಕೂಡ ಕೊಟ್ಟಿದ್ದೀನಿ. ಅದು ಯಾವ ಅರ್ಥದಲ್ಲಿ ಅವ್ರು ಹೇಳ್ತಾರೆ ಗೊತ್ತಿಲ್ಲ. ಸೋಮಣ್ಣ ಬಹಳ ಆಪ್ತರು ನನಗೆ, ಗೊತ್ತಿರುವಂಥವ್ರು, ಗೊತ್ತಿರೋರೆ.
ನಿಮ್ಮ ಹೆಸರು ತಗೊಂಡ್ರು, ನಿಮ್ಮ ಹೆಸರು ತಗೊಂಡ್ರು, ನಿಮ್ಮ ಹೆಸರು ತಗೊಂಡ್ರು.
ಅವರಿಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಜಮೀನು ಐಡೆಂಟಿಫೈ ಮಾಡಿದ್ದೀವಿ ಮತ್ತು ಆ ದಾಖಲೆಗಳು ರುಜುವಾತಾಗಿದೆ. DC ತಗೊಂಡು ಯಾವತ್ತು ನಾವು ಸದಾನಂದ ಗೌಡರಿದ್ದಾಗ ಡೇಟ್ ಗೊತ್ತಿಲ್ಲ, ಆ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಗೆ ಕಳಿಸಿದ್ದೀವಿ. ಈಗ ನಮ್ಮ ಸರ್ಕಾರದಿಂದ ಪತ್ರ ಬರೀತೀವಿ,
ಸರ್, ಈಗಾಗಲೇ
ಪೂರ್ತಿ ಹೇಳ್ತೀನಿ. ನಾವು ಜಮೀನು ಕೊಡೋಕೆ ತಯಾರಿದ್ದೀವಿ, ನೀವು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಶುರು ಮಾಡಿರಿ ಅಂತ ಹೇಳಿಬಿಟ್ಟು ಈಗಾಗಲೇ ಸರ್ಕಾರ ಪತ್ರ ಬರೆದಿದೆ. ನಾನು ಇಬ್ಬರು ಲೋಕಸಭಾ ಸದಸ್ಯರಿಗೆ, ನಮ್ಮ ಮಲ್ಲೇಶ್ ಅವ್ರಿಗೂ ಸುಧಾಕರ್ ಅವ್ರಿಗೂ ಭೇಟಿ ಮಾಡಿ ಹೇಳಿದ್ದೇನೆ. ಬಹುತೇಕ ಇನ್ನೊಂದು ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ಒಂದು ಮೀಟಿಂಗನ್ನು ಮಾಡ್ತೀವಿ. ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಈ ರಾಜ್ಯದ ಪ್ರತಿನಿಧಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಮಾತಾಡಿದ್ದೀನಿ. ಎಲ್ಲ ಒಟ್ಟಿಗೆ ಸೇರಿ ಅಭಿವೃದ್ಧಿ ಕೆಲಸದಲ್ಲಿ ರಾಜಕೀಯ ಬೆರೆಸದೆ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡಬೇಕು ಅನ್ನೋದನ್ನು, ಮತ್ತು ಏನು ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ ಅವರು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕಾಗ್ತದೆ. ಇದಕ್ಕೆ ನಮ್ಮ ಜವಾಬ್ದಾರಿ. ಕರ್ನಾಟಕ ಸರ್ಕಾರ ಜಮೀನು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ, ಆ ಜಮೀನು ಕೊಡ್ತೀವಿ ಅಂತ ಪತ್ರ ಬರೆದಿದ್ದೀವಿ. ಅವರೀಗ ತೀರ್ಮಾನ ಮಾಡಬೇಕು.
ಸರ್, ಈಗ ಸರ್ ಅವರು ಕೋಲಾರಿಂದ ವೈಟ್ ಫೀಲ್ಡ್ಗೆ ಜಾಗ ರಾಜ್ಯ ಸರ್ಕಾರದವರು ಜಾಗ ಕೊಟ್ರೆ ನಾವು ಟ್ರ್ಯಾಕ್ ಮಾಡಕ್ ರೆಡಿ ಇದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಆ ತೀರ್ಮಾನ
ಆಲ್ರೆಡಿ
ಅವೆಲ್ಲ ಮಂಜೂರು ಮಾಡಿದ್ ನಾನೇ. ವೈಟ್ ಫೀಲ್ಡ್ ಆಗಲಿ, ಮದನಪಲ್ಲಿಂದ KGF ಆಗಲಿ, ಮತ್ತು ನಮ್ಮ ಪ್ರಶಾಂತ್ ನಗರ ಪುಟ್ಟಪರ್ತಿಕ್ಕಾಗಲಿ, ಚಿಕ್ಕಬಳ್ಳಾಪುರದಿಂದ ಗೋರಿಬಿದ್ನೂರ್ಗಾಗಲಿ, ಆಮೇಲಿಂದ ಇವೆಲ್ಲ ಇಂಥ ಒಂದು 12 ಪ್ರಾಜೆಕ್ಟ್ ಮಂಜೂರು ಮಾಡಿದ್ದೀನಿ. ಇದು ಒಂದೇ ಅಂತಲ್ಲ, ಅವೆಲ್ಲ ಕೂಡ ಈಗ ಅವರು ಕೆಲಸ ಶುರು ಮಾಡಿದ್ದಾರೆ. ರಾಯದುರ್ಗದಿಂದ ತುಮಕೂರು, ದಾವಣಗೆರೆ, ದಾವಣಗೆರೆಯಿಂದ ಚಿತ್ರದುರ್ಗ, ಇದು ಬರುವಂಥದ್ದು, ತುಮಕೂರಿಗೆ ಬರುವಂಥದ್ದು, ದಾವಣಗೆರೆಯಿಂದ ಬೆಳಗಾಂ, ಹುಬ್ಬಳ್ಳಿಯಿಂದ ಬೆಳಗಾವಿ ಧಾರವಾಡ ಮೇಲೆ ಹೋಗೋದು, ಶಿವಮೊಗ್ಗದಿಂದ ಹರಿಹರಕ್ಕೆ ಹೋಗೋದು, ಬೆಂಗಳೂರಿನಿಂದ ಕೊಳ್ಳೇಗಾಲಕ್ಕೆ ಹೋಗೋದು, ಸಕಲೇಶ್ಪುರಕ್ಕೆ ಚಿಕ್ಕಮಗಳೂರಿಂದ ಬರೋ, ಇವೆಲ್ಲ ನಾನು ಮಂಜೂರು ಮಾಡಿರೋವು. ಅವರು ಈ ಕೆಲಸ ಮಾಡ್ತಾ ಇದ್ದಾರೆ, ಧನ್ಯವಾದಗಳು. ಕೆಲಸ ಪ್ರಗತಿಯಲ್ಲಿದೆ.
ಅವ್ರು ಖಂಡಿತ ಇರೋದು ಭೂಮಿ ಬೇಕು ಸರ್.
ಭೂಮಿ ಕೊಡ್ತಾ ಇದ್ದೀವಿ. ಈಗ ಮೊನ್ನೆ ಕೂಡ ರೈಲ್ವೆ ಮೀಟಿಂಗ್ ಇತ್ತು. ಮೊನ್ನೆ ಮುಖ್ಯಮಂತ್ರಿಗಳು ಕರೆದಿದ್ರು, ರೈಲ್ವೆ ಅಧಿಕಾರಿಗಳು ಬಂದಿದ್ರು, ನಾವು ಮಂತ್ರಿಗಳು ಇದ್ದೀವಿ. ರೈಲ್ವೆಗೆ ಏನು ಜಮೀನು ಬೇಕು ಅಂತ ಕೊಡ್ತಾ ಇದ್ದೀವಿ. ಅವ್ರು ಏನು ಕೇಳ್ತಾ ಇದ್ದಾರೆ ಎಲ್ಲ ಕಡೆ ಜಮೀನು ಕೊಡ್ತಾ ಇದ್ದೀವಿ.
ಸರ್, ಕೆಲವು ವಿಚಾರಗಳಲ್ಲಿ ಸರ್ ಸರ್ಕಾರ ಎಲ್ಲ ಜಡತ್ವ ಹೊಂದಿದೆ ಅಂತ ಅನ್ನಿಸ್ತಾ.
Thank you very much.